ಇರು, ಚಪಾತಿ ತಿನ್ನು. ಸಾಕಾಯ್ತಲ್ಲ. ಓಡೋಗ್ತೈತೆ, ಎಳಿಬಾರ್ದು. ತಡಿ ತಡಿ, ಕೊಡ್ತೀನಿ ಇರು.
ಅದಕ್ಕೆ ಇನ್ನೊಂದು.
ಹ್ಞೂ.
ಇನ್ನೊಂದು.
ಬಿಡು, ಮುಟ್ಬೇಡ, ಅದಕ್ಕೆ ತಿಂತೀಯ.
ಕಟೀಲ್ ಅಂತ ಇಟ್ಕೊಂತೀನಿ. ಅಯ್ಯೋ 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 ಅಯ್ಯೋ, ಓಡೋಗ್ತೈತೆ.
ಬಾ ಬಶ್. ಬಾ ಅನ್ನು. ಎಲ್ಲಾಯ್ತು? ಬರುತ್ತೆ ಬಾ, ಈ ಕಡೆ ಬರುತ್ತೆ ಬಾ, ಬರುತ್ತೆ ಬಾ. ನಿಮ್ಮ ದಕ್ಷ ತಿನ್ನಿಸ್ತಾ ಇದ್ದಾನೆ ಚಪಾತಿ. ಸಾಕಂತದಕ್ಕೆ ಕೊಡು. ಅಲ್ಲೇನಾ? ಒಂದಿನ ಹಾಲು ಹಾಕಿದ್ದೆ, ಅದಕ್ಕೆ ದಿನ ಬರುತ್ತೆ ನೋಡಿ ಇದು. ನಿದ್ದೆ ಮಾಡೋಕ್ಕೆ ಗೊರ್ರ ಗೊರ್ರ ಅಂತೈತೆ. ಹೆಂಗೆ ಸೌಂಡ್ ಬರ್ತೈತೆ ಪಾಚಣತ್ತೀಗ ಅದು. ಈತಲ್ಲ ದಕ್ಷ ಕೂರ್ಸ್ಕೋಬೇಕು ಅಂತ ಇದು ಮಾಡ್ತಾಯಿದ್ದಾನೆ, ಅದು ನಂತಕ್ಕೆ ಬರ್ತೈತೆ ನನ್ನ ತಡೆ ಮೇಕೆ ನೋಡಿ. ಕೂತೈತಲ್ಲ ವಲ್ಲೆಯ ಅದು. ಇನ್ನು ಕಾಲು ಚಿಕ್ಕವಲ್ವಾ, ಕೂತ್ಕೊಳ್ಳೋಕೆ ಜಾಗ ಸಾಲಲ್ಲ ಅದಕ್ಕೆ. ಇಲ್ಲಾದರೆ ಮಲ್ಕೊಂಬೋದು ಅಂತ ಬರುತ್ತೆ ನಂತಕ್ಕೆ. ಹ್ಞೂ, ನೋಡು ಹೆಂಗೆ ಪಚ್ಚಂತ. ಕೋಳಿ ಪಿಳ್ಳೆ ನೋಡ್ತೈತದು, ಕೋಳಿ ಪಿಳ್ಳೆ ಹಿಡ್ಕೊಳಕ್ಕೆ. ಕಳ್ಳನ ಮಗೊಂದು ಒದೆ ಬಿಡ್ತೀನಿ ಕೋಳಿ ಪಿಳ್ಳೆ ಹಿಡಿದ್ರೆ.
ಬಲ.
ಬಲ. ಪಿಳ್ಳೆ ಓಡೋಗ್ತಿದ್ದಾವೆ, ಹೆಂಗೆ ನೋಡ್ತೈತಿ. ಬಾ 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 ಬಾ. ಕೋಳಿ ಪಿಳ್ಳೆ ಕರಿತೀನಿ ನೋಡಿ ಹೆಂಗೆ ನೋಡುತ್ತೆ ಅಂತ ನೋಡಿ. ಬಾ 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 ಬಾ. ಅವಿದಿರೋದಕ್ಕೆ ಬರಂಗೇ ಇಲ್ಲ ಕೋಳಿ ಬಡ್ಡಿಗೆ.
ಏನ?
ಅಂಕ.
ಆಕಿನ ಕೂದಲೆಲ್ಲ ಅಂಟಿಸ್ಕೊಂಡು.
ಎಲ್ಲ ಅಂಟಿದಾವೆ, ಒಂದೊಂದಿದಾವೆ ಅಷ್ಟೇ.
ಇಲ್ಲಿ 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 ಇಲ್ಲಿ.
ಸ್ನಾನ ಮಾಡ್ಬೇಕಲ್ ಬಿಡಿ ಈಗ.
ಇಲ್ಲ, ಬೇಕು ಮುಟ್ಬೇಡ, ಕೂದಲೆಲ್ಲ ಬಾಯೊಳಕ್ಕೆ ಹೋಗ್ತವೆ.
ಹೋಗ್ಲಿ ಬಿಡಿ, ಇಷ್ಟೊತ್ತು ಹಿಡ್ಕೊಂಡಿರ್ಲಿಲ್ವಾ? ನೋಡಿಲ್ಲ ಕೂದಲು ಇಲ್ಲ. ನೋಡಿ ನೋಡಿ ಹೆಂಗೆ ಹೋಗ್ತೈತಿ.
ಕೊಲ್ಕೊಡ್ಲಾ ಇಲ್ಲಿ ಅಂದ ಇಲ್ಲ, ಕೊಲ್ಕೊಡ್ಲಿ ಕೊಡೋ ಪುಳಿಗಳು ಹಿಡ್ಕೊಂಡು ತಿಂದ ಆಮೇಲೆ.
Hi friends, welcome to my YouTube channel. Friends, ಇವತ್ತು ಸಂಡೇ ವ್ಲಾಗ್ ಇದು. ಇವತ್ತು ವ್ಲಾಗ್ನ ನಾನು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅಂದರೆ ಬೆಳಗ್ಗೆ ಒಂದು ಬೆಕ್ಕಿನ ಮರಿ ಬಂದಿತ್ತು, ಅದನ್ನು ಹಿಡ್ಕೊಂಡು ಸುಮಾರು ಹೊತ್ತು ಆಟ ಆಡಿದೆ. ಆಮೇಲೆ ಇವಾಗ 11, 12 ಗಂಟೆ ಟೈಮ್ ಆಗೈತೆ, ನಾನು ಕರೆಕ್ಟಾಗಿ ನೋಡಿಲ್ಲ. ಆ ಟೈಮ್ನಲ್ಲಿ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಎಲ್ಲರೂ ಮನೆಯಲ್ಲೇ ಇದ್ದಾರೆ, ಯಾರೂ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು. ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೂವಿನ ಹಾರ ತೊಗೊಬಂದಿದ್ರು. ಹಾಗಾಗಿ ನಾನು ಎರಡು ದೇವರಿದ್ದಾವೆ, ಎರಡು ದೇವರಿಗೂ ಮಂಗಳಾರತಿಯನ್ನು ಎತ್ತಿ ಇಡ್ತಾ ಇದ್ದೀನಿ. ಕಟ್ಟಿರೋ ಹೂವು ತಂದಿರಲಿಲ್ಲ, ಎರಡು ಹಾರ ತಂದಿದ್ದರು. ಹೂವಿಗಿಂತ ಹಾರಕ್ಕೇ ರೇಟ್ ಕಮ್ಮಿ, ಹಾಗಾಗಿ ಎರಡು ದೇವರಿಗೂ ಎರಡು ಹಾರ ತೊಗೊಬಂದಿದ್ರು. ನಮ್ಮ ಯಜಮಾನ್ರು ಇವಾಗ ಸ್ನಾನ ಮಾಡೋದಕ್ಕೆ ಹೋಗಿದ್ದಾರೆ, ನಮ್ಮ ಅತ್ತೆ ಆಗಲೇ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಇಲ್ಲೇ ಮನೆ ಹತ್ರನೇ ದೇವಸ್ಥಾನ. ಹಾಗಾಗಿ ಇವಾಗ ಇವರು ಸ್ನಾನ ಮಾಡಿಕೊಂಡು ದಕ್ಷಿಣಗೂ ಸ್ನಾನ ಮಾಡಿಸಿ ಅವರಿಬ್ಬರೂ ನಾನು ದೇವಸ್ಥಾನಕ್ಕೆ ಕಳಿಸ್ತೀನಿ. ಮಂಗಳಾರತಿಗೆ ಪೂಜೆ ಸಾಮಾನೆಲ್ಲ ಕೊಟ್ಬಿಟ್ಟು ಕಳಿಸ್ತೀನಿ. ಆಮೇಲೆ ನಾನು ಅನ್ನ ಮಾಡಿಟ್ಟು ನಾನು ಸ್ನಾನ ಮಾಡಿಕೊಂಡು ಆಮೇಲೆ ನಾನು ಹೋಗ್ತೀನಿ. ಯಾಕೆ ಅಂತಂದರೆ ನಾವು ಬರೋ ಅಷ್ಟೊತ್ತಿಗೆ 3 ಗಂಟೆ ಟೈಮ್ ಆಗುತ್ತೆ. ಆವಾಗ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕಾಗಲ್ಲ. ಹಾಗಾಗಿ ಸಾಂಬಾರನ್ನು ಕೂಡ ಬೆಳಗ್ಗೆನೇ ಮಾಡಿದೆ. ಹಾಗಾಗಿ ಇವಾಗ ಅನ್ನ ಮಾಡಿಟ್ಟು ನಾನು ಹೊರಡಬೇಕು. ಇವಾಗ ಎಲ್ಲ ಕೆಲಸನೂ ಆಯಿತು, ಸ್ನಾನವೂ ಆಯಿತು, ನಾನು ದೇವಸ್ಥಾನಕ್ಕೆ ಹೋಗ್ಬೇಕೀಗ. ದಕ್ಷನು ಅವರ ಪಪ್ಪನೂ ಇಬ್ಬರು ಕಳಿಸಿದೆ, ಹೋದರು ಅವ್ರು ಆವಾಗಲೇ. ಇವಾಗ ನಾನು ರೆಡಿಯಾಗಿದ್ದೀನಿ, ಹೋಗಬೇಕು. ದೇವಸ್ಥಾನದಿಂದ ಬಂದ್ವಿ. ಬಂದ ಮೇಲೆ ನಾನು ಬೆಳಗ್ಗೆ ಹುರಿದವರೆಕಾಳು ಸಾಂಬಾರು ಮಾಡಿದ್ದೆ. ಇವಾಗ ಊಟ ಮಾಡ್ತಾ ಇದ್ದೀವಿ. ಊಟ ಆದಮೇಲೆ ಎಲ್ಲರೂ ತೋಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಸ್ವಲ್ಪ ಕಳೆ ಕೀಳೋದಿತ್ತು. ಬೆಳಗ್ಗೆನೇ ನಮ್ಮ ಅತ್ತೆ ನಮ್ಮ ಯಜಮಾನ್ರು ಎಲ್ಲರೂ ಹೋಗಿದ್ದರು. ಸ್ವಲ್ಪ ಹೊತ್ತು ಕಳೆ ಕಿತ್ಬಿಟ್ಟು ಬಂದಿದ್ದರು ತಿಂಡಿ ಟೈಮಿಗೆ. ಮತ್ತು ಇನ್ನು ಸ್ವಲ್ಪ ಉಳ್ಕೊಂಡಿತ್ತು. ಹಾಗಾಗಿ ಇವಾಗ ಎಲ್ಲರೂ ಊಟ ಮಾಡಿಬಿಟ್ಟು ಹೋಗೋಣ ಅಂತ ಊಟ ಮಾಡ್ತಾಯಿದ್ದೀವಿ. ನಮ್ಮ ದಕ್ಷು ಅವನು ನಾನು ಕಳೆ ಕೀಳ್ತೀನಿ ಅಂತ ಅವನೊಂದು ಸಣ್ಣ ಕುಡ್ಲು ಇಸ್ಕೊಂಡಿದ್ದಾನೆ. ನೋಡ್ಬೇಕು ಅಲ್ಲಿಗೆ ಹೋದ್ಮೇಲೆ ಏನೇನು ಮಾಡ್ತಾನೆ ಅಂತ.
ಹಿಡ್ಕೊಂಡ್ಯಾ ಬ್ಯಾಗ್ಗಳನ್ನು ಬ್ಯಾಗ್ಗಳನ್ನು.
ಹ್ಞೂ. ಹ್ಞೂ. ಅಯ್ಯೋ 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 ಅಯ್ಯೋ.
ಅಯ್ಯ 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 ಅಯ್ಯ.
ತಲೆ ತಿಂತಿಲ್ಲ ಅಂತ.
ಏನ್?
ಅಲ್ಲ, ಈಗ ನೋಡೋದು 2 ದಿವಸ.
ನೀ ಕೇಳ್ತೀಯನ ಕಳೆಯ? ಓ ಓ ಓ ಓ. ಎಲ್ಲಿಂದ ಕೇಳಬೇಕು?
ಇಲ್ಲಿಂದ ಎತ್ಲ ಕೇಳಬೇಕು. ಬಿಸಿಲಿಗೆ ಬಿಸಿಲು ಬಂದಾಡ್ದೆ ಇಲ್ಲ ಅಷ್ಟಾಗಿದೆ, ಯಾಕೆ ಒಣಗಿ ಹೋದಂಗೆ.
ಇದೆಲ್ಲ ತೋರ್ಸು. ಹೇಳು, ಮಾತಾಡು, ಮಾತಾಡಬೇಕು. ಅಲ್ಲಿ ಪಪ್ಪನವನ ಪಪ್ಪನವನಲ್ಲಿ ತೋರ್ಸು. ಕಳೆ ಕೀಳ್ತಾ ಇದ್ದೀವಿ ಹೇಳು. ಹೇಳು. ಆಕಾಶ ತೋರಿಸ್ತಾ ಇದ್ದೀವಿ.
ಏನು ಗೆದ್ಲ ಹುಳ ಇದಾವಲ್ಲ?
ಎಲ್ಲಿ?
ಸಣ್ಣ ಕಾಣಲ್ಲ.
ವಿಡಿಯೋ ಮಾಡ್ತಿದ್ದೀನಿ. ಫೋಟೋ ನೋಡ್ಬೇಕು ಅಲ್ಲಲ್ಲ.
Hi friends.
ದೂರ ಆ ಕಡೆಯಿಂದ ಬರೋಗು.
ನನ್ನ ಮಗಂದು.
ಅವ್ವ, ವಿಡಿಯೋ ಮಾಡ್ತಿದ್ದೀನಿ, ವಿಡಿಯೋ.
ವಿಡಿಯೋ ಮಾಡ್ತೇನೆ ನಾನು. ವಿಡಿಯೋ ಮಾಡ್ತೇನೆ, ವಿಡಿಯೋ ಮಾಡ್ತೇನೆ. ಅಲ್ಲನ?